S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆಯಿಂದ ಯಾರಿಗೆ ಸಿಹಿ, ಯಾರಿಗೆ ಕಹಿ? ಕಾರ ಹುಣ್ಣಿಮೆ ರೈತರ ಹಬ್ಬ, ರೈತರ ಬದುಕು ಬಂಗಾರವಾಗಲಿ: ವೆಂಕಟರಾವ್ ನಾಡಗೌಡ. ನರೇಗಾದಡಿ ಕೆಲಸ ನೀಡುವಂತೆ ಮಲ್ಲಾಪುರ ಕಲ್ಲೂರು ಕಾರ್ಮಿಕರಿಂದ ಭೂತಲದಿನ್ನಿ ಪಂಚಾಯಿತಿಗೆ ಮನವಿ. ರೈತರ ಬದುಕಿನ ಜೊತೆಗೆ ಚೆಲ್ಲಾಟವಾಡದೆ ಅವರ ಬೆವರಿಗೆ ಬೆಲೆ ಕೊಡಿ, ಎರಡನೇ ಬೆಳೆಗೆ ನೀರು ಕೊಡಲು ನಾಡಗೌಡ ಆಗ್ರಹ. ಏಳು ರಾಗಿ ಕ್ಯಾಂಪಿನ ರಸ್ತೆ ವಾರದೊಳಗೆ ರಿಪೇರಿ ಮಾಡದಿದ್ದರೆ ಶಾಸಕರ ಮನೆ ಮುಂದೆ ಧರಣಿ.
ವಾರ್ತೆಗಳ ವಿವರ. ನಗರದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಕಾಟ್ವಾ ಅವರ ವರ್ಗಾವಣೆ ಸಂಬಂಧಿಸಿದ ಚರ್ಚೆಗಳು ಜೋರಾಗಿ ನಡೆದಿವೆ. ಟ್ರಾನ್ಸ್ಫರ್ ಒಂದು ಸಾಮಾನ್ಯ ಪ್ರಕ್ರಿಯೆ ಆದರೂ ಇಷ್ಟೇಕೆ ಚರ್ಚೆ? ಇದರಿಂದ ಸಿಹಿ ಯಾರಿಗೆ ಮತ್ತು ಕಹಿ ಯಾರಿಗೆ?
ಡಾಕ್ಟರ್ ನಾಗರಾಜ್ ಕಾಟ್ವಾ ಬಹಳ ವರ್ಷಗಳಿಂದ ಸಿಂಧನೂರು ಆಸ್ಪತ್ರೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಸಾಮಾನ್ಯ ವರ್ಗಾವಣೆ ಅಡಿ ಅವರಿಗೆ ವರ್ಗಾವಣೆಯಾಗುತ್ತಿದ್ದು, ಲಿಸ್ಟ್ನಲ್ಲಿ ಹೆಸರಿದ್ದು ಅವರು ಕೌನ್ಸಿಲಿಂಗ್ನಲ್ಲಿ ತಮ್ಮ ಸರದಿ ಬಂದಾಗ ಲಿಸ್ಟ್ನಲ್ಲಿರುವ ಯಾವುದಾದರೂ ಊರಿನ ಆಸ್ಪತ್ರೆ ಒಪ್ಪಿಕೊಳ್ಳಬೇಕು. ಇದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಈ ಪ್ರಕ್ರಿಯೆ ಜರುಗುತ್ತಿರುವ ಸಂದರ್ಭದಲ್ಲಿ ಇವರನ್ನು ವರ್ಗಾವಣೆ ಮಾಡಬಾರದೆಂದು ಕೆಲವು ಸಂಘಟನೆಗಳು ಪತ್ರಿಕಾಗೋಷ್ಠಿ ನಡೆಸಿವೆ. ಇವರ ವರ್ಗಾವಣೆ ಸಾಮಾನ್ಯವಾದರೂ ಇದರಲ್ಲಿ ಇವರ ವರ್ಗಾವಣೆಯಿಂದ ಕೆಲವರಿಗೆ ಲಾಭವಾಗಲಿದೆ. ಅದು ಹೇಗೆ ಎಂದರೆ, ನಮಗೆ ಬಂದ ಮಾಹಿತಿ ಅನುಸಾರ ಔಷಧಿ ಮತ್ತು ಖಾಸಗಿ ಆಸ್ಪತ್ರೆ ಲಾಬಿ ಇದರ ಹಿಂದೆ ಇದೆ ಎನ್ನುವ ವಾಸನೆ ಇದೆ. ಮೊನ್ನೆ ಈ ಕುರಿತು ಇಬ್ಬರು ಮಾತನಾಡುವ ವಿಷಯ ನಮ್ಮ ಗಮನಕ್ಕೆ ಬಂತು. ಟ್ರಾನ್ಸ್ಫರ್ ಆದರೆ ಒಳ್ಳೆಯದು, ಇದರಿಂದ ಕೆಲವು ಹೆರಿಗೆ ಆಸ್ಪತ್ರೆಗಳಿಗೆ ಅನುಕೂಲ. ಈತ ಕಂಟಿನ್ಯೂ ಆಗಿ ಹೆರಿಗೆ ಆಸ್ಪತ್ರೆ ಉದ್ಘಾಟನೆಯಾದರೆ ಕೆಲವು ಆಸ್ಪತ್ರೆಗಳು ಮುಚ್ಚಬೇಕಾಗುತ್ತದೆ. ಈ ಹಿಂದೆ ಆಸ್ಪತ್ರೆಗೆ ಬರುವ ಔಷಧಿ ಕೆಲವು ಅಂಗಡಿಗಳಿಗೆ ಸರಬರಾಜು ಆಗುತ್ತಿತ್ತು. ಈತ ಬಂದ ನಂತರ ನಿಂತಿದೆ. ಹಗಲು ರಾತ್ರಿ ಎನ್ನದೆ ಗೌನು ಹಾಕಿಕೊಂಡು ಕೆಲಸ ಮಾಡಿದರೆ ನಾವು ಬದುಕುವುದು ಹೇಗೆ ಎನ್ನುವುದು ಮಾತಿನ ಸಾರಾಂಶವಾಗಿತ್ತು. ಹೀಗಾಗಿ ಇವರ ವರ್ಗಾವಣೆ ಈ ಜನರಿಗೆ ಸಿಹಿ ಸಂಗತಿ. ಇನ್ನು ವರ್ಗಾವಣೆ ಬೇಡ ಅನ್ನುವವರ ವಾದ ಈ ರೀತಿ ಇದೆ. ನಗರದಲ್ಲಿ ಉದ್ಘಾಟನೆಗಾಗಿ ಕಾಯುತ್ತಿರುವ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಗೆ ಸಂಬಂಧಿಸಿದಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ಇವರೇ ಮುತುವರ್ಜಿ ವಹಿಸಿದ್ದಾರೆ ಮತ್ತು ಇವರು ಸರ್ಜನ್ ಆಗಿದ್ದು ಇಲ್ಲಿಯವರೆಗೆ ಇಪ್ಪತ್ತು ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತಾರು ಡೆಲಿವರಿ, ಹನ್ನೊಂದು ಸಾವಿರದ ನೂರ ತೊಂಬತ್ಮೂರು ಶಸ್ತ್ರಚಿಕಿತ್ಸೆ, ನಾಲ್ಕುನೂರ ಅರವತ್ತ್ಮೂರು ಗರ್ಭಕಂಟಕವನ್ನು ಹಾಗೂ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಮೊಣಕಾಲು ಮರುಜೋಡಣೆ ಚಿಕಿತ್ಸೆಯನ್ನು ಯಶಸ್ವಿಯಾಗಲು ಕಾರಣೀಭೂತರಾಗಿದ್ದಾರೆ. ಒಂದು ವೇಳೆ ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆಯಾದರೆ ಮುಂದೆ ಬರುವ ವೈದ್ಯಾಧಿಕಾರಿ ಈ ಹೊಸ ಆಸ್ಪತ್ರೆ ಬಗ್ಗೆ ತಿಳಿಯಲು ಕೆಲವು ತಿಂಗಳುಗಳೇ ಬೇಕಾಗುತ್ತದೆ.
ಇದರಿಂದ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಕೆಲಸಕ್ಕೆ ಅಡ್ಡಿಯಾಗಬಹುದು. ಇವರೇ ಇದ್ದರೆ ಆದಷ್ಟು ಬೇಗ ಕೆಲಸ ಮುಗಿಸಿ ಆಸ್ಪತ್ರೆ ಉದ್ಘಾಟನೆಯಾದರೆ ತಾಲೂಕಿನ ಜನರಿಗೆ ಇದರಿಂದ ಅನುಕೂಲ ಆಗುತ್ತದೆ ಎನ್ನುವುದು ಇವರ ವಾದ. ಹೀಗಾಗಿ ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆ ಇವರಿಗೆ ಕಹಿ ಸಂಗತಿ. ಈ ಎರಡು ಅನಿಸಿಕೆಯನ್ನು ಪರಿಶೀಲಿಸಿ ಇವರನ್ನು ಇಲ್ಲಿಯೇ ಇಟ್ಟುಕೊಳ್ಳುವುದು ಅಥವಾ ಬಿಡುವುದೋ ಈ ಕುರಿತು ಶಾಸಕರು ನಿರ್ಣಯ ತೆಗೆದುಕೊಳ್ಳಬೇಕು. ಯಾವ ನಿರ್ಣಯ ತೆಗೆದುಕೊಳ್ಳಬಹುದು ಎಂದು ಕಾದು ನೋಡೋಣ.
ರೈತರಿದ್ದರೆ ಈ ನಾಡು ನುಡಿ ಎಲ್ಲ, ಅನ್ನದಾತರು ಸುಖವಾಗಿದ್ದರೆ ನಾಡೆಲ್ಲ ಸುಖಿ ಇದ್ದಂತೆ. ಹಿಂದಿನ ಕಾಲದ ಸಾಂಪ್ರದಾಯಿಕ ಪರಂಪರೆ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆಯಾದರೂ ಕೂಡ ರೈತರನ್ನು ಪ್ರೋತ್ಸಾಹಿಸುವ ಇಂತಹ ಸ್ಪರ್ಧೆಗಳು ರೈತರ ಹುಮ್ಮಸ್ಸಿಗೆ, ಉತ್ಸಾಹಕ್ಕೆ ಕಾರಣವಾಗಲಿದೆ ಎಂದು ಮಾಜಿ ಸಚಿವ ಹಾಗೂ ಕೆಎಫ್ ರಾಜ್ಯಾಧ್ಯಕ್ಷ ವೆಂಕಟರಾವ್ ನಾಡಗೌಡ ಅಭಿಪ್ರಾಯಪಟ್ಟರು.
ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಎಪಿಎಂಸಿಯ ಖಾಲಿ ಜಾಗ ಹಳೆ ಜಾನುವಾರುಗಳ ಸಂತೆ ಮಾರುಕಟ್ಟೆಯಲ್ಲಿ ಸಾಂಸ್ಕೃತಿಕ ಕ್ರೀಡಾ ಉತ್ಸವ ಟ್ರಸ್ಟ್ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ರೈತರ ಹಬ್ಬ ಕಾರ ಹುಣ್ಣಿಮೆ ಪ್ರಯುಕ್ತ ನಡೆದ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದ ವಿವಿಧ ಸ್ಪರ್ಧೆಯ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಮಾತನಾಡಿದ ಅವರು, ಈ ಕಾರ ಹುಣ್ಣಿಮೆ ಮಹತ್ವದ ಹಬ್ಬ, ರೈತರಿಗೆ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಹಕಾರಿಯಾಗುತ್ತದೆ. ಭಗವಂತ ರೈತರ ಬಾಳಿಗೆ ದಯೆ ಕರುಣೆ ತೋರಲಿ, ಅವರ ಕುಟುಂಬವೂ ಚೆನ್ನಾಗಿರಲಿ, ಎರಡು ಬೆಳೆ ಬೆಳೆಯುವುದಕ್ಕೆ ನೀರು ಸಿಗಲಿ ಎಂದು ಹಾರೈಸಿದರು. ರೈತರ ಈ ಮಹತ್ವದ ಹಬ್ಬಕ್ಕೆ ಈ ಮೊದಲು ಮೂರು ಲಕ್ಷ ಪ್ರೋತ್ಸಾಹಧನ ಇತ್ತು. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಕಾರ ಹುಣ್ಣಿಮೆ ಹಬ್ಬಕ್ಕೆ ಎರಡು ಲಕ್ಷ ಹೆಚ್ಚುವರಿಯಾಗಿ ಹಣ ಕೊಟ್ಟು ಪ್ರೋತ್ಸಾಹಿಸಿದೆ. ಈ ಹಬ್ಬದಿಂದ ಹೊಸ ಬಿತ್ತನೆ ಕಾರ್ಯ ಕೈಗೊಳ್ಳಲಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳನ್ನಿಟ್ಟು ಯುವ ರೈತ ಮಿತ್ರರಿಗೆ ಪ್ರೋತ್ಸಾಹಿಸುವಂಥ ಕೆಲಸ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಎಂಎಲ್ಸಿ ಬಸನಗೌಡ ಬಾದರ್ಲಿಯವರು ಹೇಳಿದರು. ಅತಿಥಿಗಳಾಗಿ ಭಾಗವಹಿಸಿದ್ದ ಕೃಷಿ ಜಂಟಿ ನಿರ್ದೇಶಕ ರವಿಚಂದ್ರ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವನಗೌಡ ಗೊರೆಬಾಳ್, ಕೆಪಿಸಿಸಿ ಸದಸ್ಯ ನಲ್ಲ ವೆಂಕಟೇಶ್ವರರಾವ್ ಮಲ್ಲದಗುಡ್ಡ ಅವರು ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಬಳ್ಳಾರಿ, ಯಾದಗಿರಿ, ರಾಯಚೂರು, ಆದೋನಿ ಜಿಲ್ಲೆ ಮತ್ತು ತಾಲೂಕಿನ ರೈತರು ಸ್ಪರ್ಧೆಯಲ್ಲಿ ಭಾಗವಹಿಸಲು ಹೆಸರು ನೋಂದಾಯಿಸಿದ್ದರು. ಎರಡು ಪಾಯಿಂಟ್ ಒಂದು ಟನ್ ಕಲ್ಲು ಎಳೆಯುವ ಸ್ಪರ್ಧೆಯಲ್ಲಿ ರೇಣುಕಾ ಯಲ್ಲಮ್ಮ ಮಾಪ್ತಳ್ಳಿ ರವಿಗೌಡ ಅವರ ಎತ್ತುಗಳು ಪ್ರಥಮ ಬಹುಮಾನ ಪಡೆದರೆ, ದ್ವಿತೀಯ ಬಹುಮಾನ ಚನ್ನಪ್ಪ ಅನಂತಪುರ ಅವರ ಎತ್ತುಗಳು ಪಡೆದವು. ಇನ್ನು ಮೂರನೇ ಬಹುಮಾನ ಪ್ರಸನ್ನಾಂಜನೇಯ ರಾಮದುರ್ಗ ಇವರ ಎತ್ತುಗಳು ಪಡೆದವು. ಈ ಸಂದರ್ಭದಲ್ಲಿ ಪಂಪನಗೌಡ ಬಾದರ್ಲಿ, ಕಾಜಿ ಮಲ್ಲಿಕ್, ಅಧ್ಯಕ್ಷ ಚನ್ನನಗೌಡ ಮೇಟಿ, ರವಿಗೌಡ ಮಲ್ಲದಗುಡ್ಡ, ವೀರೇಶ್ ಯಡಿಯೂರುಮಠ್ ಮತ್ತು ಶೇಖರಗೌಡ ದೇವರಮನಿ, ಚನ್ನನಗೌಡ ಜವಳಗೆರ, ಹನುಮಂತ ಕಂಬಳಿ, ಭೀಮೇಶ್ ನಾಯಕ್ ಜವಳಗೆರ, ಚನ್ನಪ್ಪ ಕಲ್ಮಂಗಿ, ನರಸನಗೌಡ ಹೊಳೆಯಪ್ಪ, ರವಿರೆಡ್ಡಿ, ಹಗರಪ್ಪ ಗಾಳಿ ಸೇರಿದಂತೆ ಸುತ್ತಮುತ್ತಲಿನ ರೈತರು, ರೈತ ಮುಖಂಡರು ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಆಗಮಿಸಿ ಕಳೆ ತಂದರು.
ಮಾಡೋದಕ್ಕೆ ಈ ತರದ ಹಬ್ಬಗಳನ್ನ ಮಾಡಿದಾಗ ನಮಗೆ ನೆನಪು ಬರ್ತದೆ, ನಾವು ಸಣ್ಣವರಿದ್ದಾಗ ಏನ್ ನೋಡಿದ್ವಿ, ಏನು ಕರಿಗಳು ಹೆಂಗ್ ಮಾಡ್ತಿದ್ರು ಅಂತಕ್ಕಂಥದ್ದು. ಇಂತಹ ಹಬ್ಬವನ್ನ ಆಚರಣೆ ಮಾಡುವುದರ ಮೂಲಕ ರೈತ ತನ್ನ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಆ ಭಗವಂತ ಕರುಣೆಯನ್ನ ತೋರ್ಲಿ, ಬೆಳೆ ಬರ್ಲಿ, ಎರಡು ಎರಡು ಬೆಳೆ ಬೆಳೆಯೋದಕ್ಕೂ ನೀರು ಸಿಗಲಿ ಅನ್ನುವ ವಿನಂತಿಯೊಂದಿಗೆ ಏನು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅವರ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಐದು ಲಕ್ಷ ಇವತ್ತು ರೈತರ ಹಬ್ಬಕ್ಕಾಗಿ ಇವತ್ತು ಮುಡುಪಾಗಿಟ್ಟು ಈ ರೈತರ ಹಬ್ಬ ಇವತ್ತೇನು ಹೊಸ ಬಿತ್ತನೆ ನಡೆಯುತ್ತೆ, ಈ ಹಬ್ಬದಿಂದ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಇವತ್ತು ಈ ಅನೇಕ ಗಣ್ಯರು ಇವತ್ತು ಮಾತನಾಡಿದ್ರು, ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ತಾವು ಇವತ್ತು ಏನು ಯುವಕರಿಗೆ ಕೊಲ್ಲೆತ್ತುವಂತ ಸ್ಪರ್ಧೆ ಇಟ್ಟಿದ್ರಿ, ಯುವಕರನ್ನ ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇವತ್ತೇನು ಈಗ ನಮ್ಮ ಹಿರಿಯರು ಹೇಳ್ದಂಗೆ, ವೆಂಕಟರಾವ್ ನಾಡಗೌಡರು ಹೇಳ್ದಂಗೆ, ಇವತ್ತೇನು ಎತ್ತುಗಳು ಪುರಾಣದ ಏನು ಹಳೆ ಪದ್ಧತಿಯನ್ನ ಮತ್ತೆ ಇವತ್ತು ಹೊಸ ಪದ್ಧತಿಗೆ ಕೃಷಿಯನ್ನು ತಗೊಂಡು ಹೋಗ್ಬೇಕು ಅಂತೇಳಿ ಹಬ್ಬಗಳು ನಡೀತಾ ಇದೆ. ಇವತ್ತೇನು ಟ್ರ್ಯಾಕ್ಟರ್ ಎಷ್ಟು ಹೆಚ್ಚು ಇದಾವೆ, ಇನ್ನು ಎತ್ತುಗಳು ಕೂಡ ಹೆಚ್ಚಾಗ್ಬೇಕು. ಇವತ್ತೇನು ನಾವು ಈ ಕೃಷಿಗ ಕುಟುಂಬದಲ್ಲಿಂದ ನಾವು ನೀವೆಲ್ಲರೂ ಬಂದಿದ್ದೀವಿ. ಎಲ್ಲರೂ ಈ ಹಬ್ಬದಲ್ಲಿ ಪಾಲ್ಗೊಂಡದಕ್ಕೆ ಮತ್ತೊಮ್ಮೆ ನಾನು ನಮ್ಮ ಸರ್ಕಾರದ ವತಿಯಿಂದ ಧನ್ಯವಾದಗಳು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.
ಒಂದು ತಮ್ಮೊಳಗಡೆನೆ ಸ್ಪರ್ಧೆ ಮಾಡುವ ಮೂಲಕ ಸ್ಫೂರ್ತಿಯನ್ನು ತುಂಬಿಕೊಂಡು ತಾವು ಕೂಡ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಬಹಳ ಸಾಂಪ್ರದಾಯಿಕವಾದಂಥ ನಡ್ಕೊಂಡ್ಬಂದಂಥ ಒಂದು ಪದ್ಧತಿಯನ್ನ ಅವರು ಇಂದು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನ ಏರ್ಪಡಿಸಿದ್ದಾರೆ, ನಾಳೆ ತಾಲೂಕು ಮಟ್ಟದ ಏರ್ಪ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈ ರೀತಿ ಈ ಒಂದು ಕಾರ್ಯಕ್ರಮಗಳ ಮೂಲಕ ರೈತರ ಜೊತೆಗೆ ನಾವು ಕೂಡ ಇದ್ದೇವೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಅವರನ್ನು ಹುರಿದುಂಬಿಸಿ ನಾವು ಕೂಡ ನಿಮ್ಮ ಒಟ್ಟಿಗೆ ಇದ್ದೇವೆ, ಬೆಲೆ ಇದೆ ಅನ್ನೋ ಒಂದು ಸಂದೇಶವನ್ನ ಸಾಂಕೇತಿಕವಾಗಿ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಗೊಳಿಸಲಿಕ್ಕೋಸ್ಕರ ನಾವು ಈ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಎಲ್ಲರನ್ನೂ ಕೂಡ ಕೋರ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು, ವಂದನೆಗಳು.
ನರೇಗಾದಡಿ ತಮಗೆ ಇದುವರೆಗೂ ಕೇವಲ ಏಳು ದಿನ ಕೆಲಸ ನೀಡಿದ್ದು, ಕೂಡಲೇ ನಮಗೆ ಕೆಲಸ ನೀಡುವಂತೆ ಒತ್ತಾಯಿಸಿ ಎಂದು ಬೂತಲ್ದಿನ್ನಿ ಪಂಚಾಯಿತಿಗೆ ಮಲ್ಲಾಪುರ್ ಮತ್ತು ಕಲ್ಲೂರು ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರು ಮನವಿ ಪತ್ರ ಸಲ್ಲಿಸಿದರು.
ನರೇಗಾದಡಿ ಏಪ್ರಿಲ್ನಿಂದ ಇಲ್ಲಿಯವರೆಗೆ ಕೇವಲ ಏಳು ದಿನ ಕೆಲಸ ನೀಡಿದ್ದು ಮತ್ತೆ ಕೆಲಸ ನೀಡಿಲ್ಲ. ಕೇಳಿದರೆ ಎಲ್ಲರಿಗೂ ಕೆಲಸ ನೀಡಬೇಕು ಎನ್ನುವ ಉತ್ತರ ಪಂಚಾಯಿತಿಯಿಂದ ಬರುತ್ತದೆ. ಹೀಗಾದರೆ ಬಡವರು ಬದುಕುವುದು ಹೇಗೆ ಎಂದು ಕೂಲಿಕಾರರ ಪ್ರಶ್ನೆ. ಒಂದು ಕುಟುಂಬಕ್ಕೆ ನೂರು ದಿನ ಕೂಲಿ ನೀಡಬೇಕೆಂದು ನಿಯಮ ಇದೆ, ಆದರೆ ಇದನ್ನು ಪೂರೈಸಲ್ಲ. ಇಲ್ಲ ಸಲ್ಲದ ಸಬೂಬು ಹೇಳಿ ಕೆಲಸ ಕೊಡದೇ ಇದ್ದದ್ದೇ ಹೆಚ್ಚು. ನಮಗೆ ಕೆಲಸ ನೀಡಬೇಕೆಂದು ಮಲ್ಲಾಪುರ್ ಮತ್ತು ಕಲ್ಲೂರು ಗ್ರಾಮದ ನರೇಗಾ ಕೂಲಿಕಾರರು ಇಂದು ಬೂತಲ್ದಿನ್ನಿ ಪಂಚಾಯಿತಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಲ್ಲಾಪುರ್ ಗ್ರಾಮದ ಮೇಟಿಗಳಾದ ಗಿರಿಜಮ್ಮ, ರೇಣುಕಮ್ಮ, ಸಾವಿರಮ್ಮ, ಕಲ್ಲೂರು ಗ್ರಾಮದ ಪರಿಮಳಮ್ಮ ಹಾಗೂ ಗಂಗಾಧರ ಸ್ವಾಮಿ ಸೇರಿದಂತೆ ಅನೇಕ ಕಾರ್ಮಿಕರು ಇದ್ದರು.
ಎರಡನೇ ಬೆಳೆಗೆ ನೀರು ಕೊಡದೆ ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದೀರಾ? ಎರಡನೇ ಬೆಳೆ ಇಲ್ಲವಾದರೆ ವ್ಯಾಪಾರಸ್ಥರ, ಕೂಲಿ ಕಾರ್ಮಿಕರ, ರೈತರ ಗತಿ ಏನು? ಇದನ್ನು ಗಮನಿಸಲಾರದೆ ನಾಲ್ಕೈದು ತಿಂಗಳು ಸುಮ್ಮನಿದ್ದು ಈಗ ಏಕಾಏಕಿ ಎರಡನೇ ಬೆಳೆಗೆ ನೀರು ಇಲ್ಲವೆಂದರೆ ಹೇಗೆ? ತುಂಗಭದ್ರಾ ಡ್ಯಾಂನ ಕ್ರಸ್ಟ್ ಗೇಟ್ಗಳನ್ನು ಕೂಡಿಸಲು ಬೇಸಿಗೆಯಲ್ಲಿ ಸಮಯ ಇರಲಿಲ್ಲವೇ ಎಂದು ಸರ್ಕಾರದ ವಿರುದ್ಧ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಅವರು ಕಿಡಿಕಾರಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಒಂದೇ ದಿನದಲ್ಲಿ ಮನೆ ಕಟ್ಟುವಂತಹ ತಾಂತ್ರಿಕ ಯುಗದಲ್ಲಿ ಬೇಸಿಗೆಯ ಎರಡು ಮೂರು ತಿಂಗಳಲ್ಲಿ ಹೊಸ ಕ್ರಸ್ಟ್ ಗೇಟ್ಗಳನ್ನು ಕೂಡಿಸಲು ಸಾಧ್ಯವಿಲ್ಲವೇ? ಇದರ ಜವಾಬ್ದಾರಿಯನ್ನು ಶಾಸಕರು ಆದಿಯಾಗಿ ಸರ್ಕಾರ ಹೊರಬೇಕು. ಹಾಗೇನಾದರೂ ಅನಾಹುತಗಳಾದರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ. ಎರಡನೇ ಬೆಳೆಗೆ ನೀರು ಕೊಡದಿದ್ದರೆ ಬೆಳೆ ಇಲ್ಲದೆ ಆಹಾರದ ಕೊರತೆ ಉಲ್ಬಣಕ್ಕೆ ದಾರಿಯಾಗುತ್ತದೆ. ಇದಕ್ಕೆಲ್ಲ ಯಾರು ಹೊಣೆಗಾರರು? ಐಸಿಸಿ ಮೀಟಿಂಗ್ ಮಾಡದೇನೆ ಎರಡನೇ ಬೆಳೆಗೆ ನೀರು ಇಲ್ಲ ಅಂತ ರೈತರಿಗೆ ಯಾವ ಆಧಾರದ ಮೇಲೆ ಹೇಳುತ್ತಿದ್ದಾರೆ ಶಾಸಕರು? ಬೇಸಿಗೆಯಲ್ಲಿ ಕ್ರಸ್ಟ್ ಗೇಟ್ ಅಳವಡಿಸದೆ ವಿಳಂಬ ಯಾಕೆ ಮಾಡಿದ್ದೀರಿ? ರೈತಾಪಿ ಜನರ ಜೊತೆ ಸರ್ಕಾರ ಚೆಲ್ಲಾಟವಾಡುತ್ತಿದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಜೋಳದ ಪರಿಸ್ಥಿತಿ ಏನಾಗಿದೆ? ಕಟಾವು ಮಾಡಿ ಈಗಾಗಲೇ ನಾಲ್ಕೈದು ತಿಂಗಳು ಕಳೆದರೂ ಕೂಡ ಇನ್ನೂವರೆಗೂ ಸಂಪೂರ್ಣವಾಗಿ ಜೋಳ ಖರೀದಿ ಮಾಡಿಕೊಳ್ಳಲಿಕ್ಕೆ ಮೀನಮೇಷ ಎಣಿಸುತ್ತಿದೆ ಸರ್ಕಾರ. ಯಾವುದೇ ಖರೀದಿ ಕೇಂದ್ರಗಳಿಗೆ ರೈತರು ಜೋಳ ತೆಗೆದುಕೊಂಡು ಹೋದರೆ ಹುಳ, ನುಸಿ, ಜೊಂಡಿಗೆ ಇದೆ ಎಂದು ನಾನಾ ಕಾರಣಗಳನ್ನು ಹೇಳಿ ರಿಜೆಕ್ಟ್ ಮಾಡುತ್ತಿದ್ದಾರೆ. ಇದು ಯಾರ ತಪ್ಪು? ಸರ್ಕಾರದ್ದೇ ತಪ್ಪು. ನಾಲ್ಕೈದು ತಿಂಗಳಾದರೂ ಜೋಳ ಖರೀದಿಯಾಗಲಿಲ್ಲ ಎಂದರೆ ನುಸಿ, ಹುಳ, ಜೊಂಡಿಗೆ ಬೀಳುವುದು ಸಹಜ. ರೈತರು ಹೆಬ್ಬೆಟ್ಟು ಹಾಕಿದ ನಂತರ ಜೋಳ ಖರೀದಿ ಎಷ್ಟು ಮಾಡಬೇಕೆನ್ನುವ ಮಾಹಿತಿ ದೊರೆಯುತ್ತದೆ. ಆದರೆ ಮಾಹಿತಿ ಪ್ರಕಾರ ಸರ್ಕಾರ ಮುಂಜಾಗ್ರತೆಯಿಂದ ಖರೀದಿ ಪ್ಲಾನ್ ಮಾಡಿಕೊಳ್ಳಬೇಕಾಗಿತ್ತು. ಶಾಸಕರು ಜೋಳ ಖರೀದಿ ಮಾಡುವಂತೆ ಒಂದು ಸಾರಿಯಾದರೂ ಮೀಟಿಂಗ್ ಮಾಡಲಿಲ್ಲ. ಈಗ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡು ಅನ್ನುವಂತೆ ಪರದಾಡುತ್ತಿದ್ದಾರೆ ಎಂದು ಲೇವಡಿ ಮಾಡಿದರು. Welcome ದಿನ್ನಿ ಮತ್ತು ಗೋನ್ವಾರ್ ಗ್ರಾಮದ ರೈತರು ಜೋಳ ಖರೀದಿ ಕೇಂದ್ರದಲ್ಲಿ ತಾವೇ ಜೋಳ ತೂಕ ಮಾಡಿ ಕ್ವಿಂಟಾಲ್ಗೆ ನೂರು ರೂಪಾಯಿ ಲಂಚ ಕೊಟ್ಟು ಅನ್ಲೋಡ್ ಮಾಡುವ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಯಾರು ಹೊಣೆ? ಮಳೆ, ಗಾಳಿ, ಚಳಿ ಎನ್ನದೆ ಶ್ರಮಪಟ್ಟು ದುಡಿದ ರೈತರ ಜೊತೆಗೆ ಚೆಲ್ಲಾಟವಾಡುತ್ತಿದ್ದೀರಾ? ಮಳೆ, ಗಾಳಿ, ಚಳಿ ಎನ್ನದೆ ಶ್ರಮಪಟ್ಟು ದುಡಿದ ರೈತರ ಜೊತೆಗೆ ಚೆಲ್ಲಾಟವಾಡುತ್ತಿದ್ದೀರಾ? ರೈತರಿಗೆ ಬೆಲೆ ಇಲ್ಲವೇ ಎಂದು ವಾಗ್ದಾಳಿ ನಡೆಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ Chandrashekhara Mailar, S B Tailor, Allamaprabhu Pujari, Ashok Gowda Gadratigi, Ravi Pannur, Abhishek Nadagouda, Mahavir Jain, Ayyanagouda Ayanur Ayyanagouda Ayanur, Syed Asif ಸೇರಿದಂತೆ ಜೆಡಿಎಸ್ ಪಕ್ಷದ ಇತರೆ ಮುಖಂಡರು ಇದ್ದರು.
ಏನು ಚೆಲ್ಲಾಟ ಆಡ್ತೀರಾ ರೈತರ ಜೊತೆಗೆ? ಎರಡನೇ ಬೆಳೆ ಇಲ್ಲ ಅಂದ್ರೆ ಎಷ್ಟು ಅನಾಹುತ ಆಗ್ತದೆ, ವ್ಯಾಪಾರ ಕುಸಿದು ಹೋಗ್ತವೆ, ಬಿಸ್ನೆಸ್ ಮಾಡೋರ ಗತಿ ಏನು, ಕೂಲಿ ಕಾರ್ಮಿಕರ ಗತಿ ಏನು, ರೈತರ ಪಾಡೇನು? ನೀವು ಸಲೀಸಾಗಿ ಹೇಳ್ಬಿಡ್ತೀರಿ ಎರಡನೇ ಬೆಳೆ ಇಲ್ಲ ಅಂತ, ಎಷ್ಟು ಅನಾಹುತ ಆಗ್ತದೆ. ಇದನ್ನ ಗಮನಿಸಲಾರ್ದೆ ನೀವು ಇಷ್ಟು ದಿನ ಮಲಗಿ ಈಗ ಎರಡನೇ ಬೆಳೆ ಇಲ್ಲ, ಗೇಟ್ ಹಾಕ್ತೀವಿ, ಗೇಟ್ ಹಾಕಕ್ಕೆ ಇಷ್ಟು ಸಮಯ ಸಾಕಾಗಿತ್ತಲ್ಲ. ಇಂಥ ತಾಂತ್ರಿಕತಾ ಯುಗದಲ್ಲಿ ಒಂದು ದಿವ್ಸಕ್ಕೊಂದು ಮನೆ ಕಟ್ತಾರೆ, ಇವ್ರಿಗೆ ಗೇಟ್ಗಳನ್ನು ತಯಾರು ಮಾಡಿದ ಗೇಟ್ಗಳನ್ನ ಇಳಿಸೋಕ್ಕಾಗೋದಿಲ್ಲ. ಅವತ್ತೇ ಆರ್ಡರ್ ಮಾಡ್ಬೋದಾಗಿತ್ತಲ್ಲ, ಯಾವತ್ತು ಡ್ಯಾಮೇಜ್ ಆಯಿತು ಅವ್ನು ಕೊಟ್ಟ ಎಲ್ಲವನ್ನು ನೀವು ರಿಪೇರಿ ಮಾಡ್ಬೇಕಂತ ಅವತ್ತೇ ಮಾಡಕ್ಕೆ ಕೊಟ್ಟು ಬೇಸಿಗೆಯಲ್ಲಿ ಹೊಸ್ತಂದು ಕುಂದಿರ್ಸ್ಬೇಕು. ಯಾಕೆ ಕುಂದಿರ್ಸ್ಲಿಲ್ಲ? ಇದರ ಜವಾಬ್ದಾರಿಯನ್ನ ಶಾಸಕರು ಮತ್ತು ಸರ್ಕಾರ ಹೊರ್ಬೇಕಾಗ್ತದೆ. ಹಾಗೇನಾದರೂ ಅನಾಹುತಗಳಾದ್ರೆ ಬೀದಿಗಳಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ. ಅದು ಒಂದು ಕಡೆ.
ಇಲ್ಲಿ ಜೋಳ ಖರೀದಿಯಲ್ಲಿ ನೋಡ್ತಾ ಇದ್ರಿ ನೀವು ಅನಾಹುತಗಳನ್ನ.
ತಾಲೂಕಿನ ಏಳ್ರಾಗಿ ಕ್ಯಾಂಪ್ ಆಗಿ ಸುಮಾರು ನಲವತ್ತು ವರ್ಷವಾದರೂ ಸರಿಯಾಗಿ ರಸ್ತೆ ಇಲ್ಲ. ಈಗಾಗಲೇ ನಗರಸಭೆಗೆ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಪತ್ರ ಕೊಟ್ಟರೂ ಕೂಡ ಇದುವರೆಗೂ ರಸ್ತೆ ನಿರ್ಮಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷ ಚನ್ನಬಸವ ಅಮೀನಗಡ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನಪ್ರತಿನಿಧಿಗಳು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದು ಸುಳ್ಳು ಭರವಸೆಗಳನ್ನು ನೀಡಿ ಚುನಾವಣೆ ಗೆದ್ದ ನಂತರ ಯಾರೂ ಕೂಡ ಈ ಕಡೆಗೆ ತಲೆ ಹಾಕಿ ನೋಡುವುದೇ ಇಲ್ಲ. ನಮ್ಮ ಏಳು ರಾಗಿ ಕ್ಯಾಂಪ್ನ ರಸ್ತೆ ಒಂದು ವಾರದೊಳಗೆ ದುರಸ್ತಿ ಆಗದೆ ಹೋದರೆ ಕ್ಯಾಂಪಿನ ನಿವಾಸಿಗಳ ಜೊತೆಗೂಡಿ ಶಾಸಕರ ಮನೆಯ ಮುಂದೆ ಅನಿರ್ದಿಷ್ಟ ಧರಣಿ ಮಾಡಲು ತೀರ್ಮಾನ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸಾದಿಕ್ ಮೇಸ್ತ್ರಿ, ನಿವಾಸಿಗಳಾದ ಮೋನಿಶ್ ನಾಯಕ್, ಬಸವರಾಜ್ ನಾಯಕ್, ಯಮನಪ್ಪ ಕಾಳಾಪುರ, ಮಾರೇಶ್, ಕನಕಪ್ಪ ಹುಡೇದ್, ಶಿವರಾಜ್ ನಾಯಕ್, ತಾಯಪ್ಪ ಬೋವಿ ಸೇರಿದಂತೆ ಇತರರು ಇದ್ದರು.
ಆದರೆ ಅಲ್ಲಿ ಹೋಗ್ತಕ್ಕಂಥ ಏಳರಾಯಿ ಕ್ಯಾಂಪಿಗೆ ಸರಿಯಾದ ರೀತಿ ರಸ್ತೆ ಇಲ್ಲ, ತೆಗ್ಗು ದಿಣ್ಣೆಗಳಿಂದ ಕೂಡಿದೆ, ಭಾಳಷ್ಟು ದಾರಿ ಹದಗೆಟ್ಟೋಗಿದೆ. ಸುಮಾರು ನಮ್ಮ ಏಳರಾಯಿ ಕ್ಯಾಂಪ್ ಹುಟ್ಟಿಕೊಂಡು ಮೂವತ್ತು ಮೂವತ್ತೈದು ವರ್ಷ ಆಯಿತು, ಇದುವರೆಗಾಗಿ ಯಾವುದೇ ರಸ್ತೆ ನಿರ್ಮಾಣ ಆಗಿಲ್ಲ. ಇವತ್ತು ನಾವು ನಗರಸಭೆಗೆ ಸಾಕಷ್ಟು ಮೌಖಿಕವಾಗಿ ಮತ್ತು ಲಿಖಿತವಾಗಿ ನೀಡಿ ಪತ್ರ ಬರೆದರೂ ಕೂಡ ಯಾವುದೇ ರೀತಿ ರಸ್ತೆ ಬಗ್ಗೆ ಆಗಲಿ ಇನ್ನಿತರ ಸೌಲಭ್ಯ ಬಗ್ಗೆ ಆಗಲಿ ಇವತ್ತು ಎಚ್ಚೆತ್ತುಕೊಂಡಿಲ್ಲ ಅಧಿಕಾರಿಗಳು. ಜೊತೆಗೆ ಚುನಾವಣೆ ಅಂತ ಬಂದಾಗ ಜನಪ್ರತಿನಿಧಿಗಳು ಸುಳ್ಳು ಆಶ್ವಾಸನೆಗಳನ್ನು ನೀಡ್ತಾರೆ. ಇಲ್ಲ, ಈ ನಾವು ಬಂದಾಗ ದಾರಿ ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥದ್ದು ಮಾತು ಹೇಳಿ ಹೋಗಿಬಿಡ್ತಾರೆ. ಇದುವರೆಗೆ ಚುನಾವಣೆ ಗೆದ್ದ ನಂತರ ಯಾರು ನಮ್ಮ ಕಡೆ ಮೂಸು ನೋಡೋಂಗಿಲ್ಲ. ಅಂಥ ಪರಿಸ್ಥಿತಿ ನಮ್ಮದು ಇದಾಗ್ಬಿಟ್ಟು ಕೆಟ್ಟೋಗ್ಬಿಟ್ಟದ. ದಯವಿಟ್ಟು ಅದಕ್ಕೆ ನಾವು ಪತ್ರಿಕೆ ಮೂಲಕ ಏನು ಹೇಳಿಕೆ ನೀಡ್ತೀವಿ ಅಂದರೆ, ಒಂದು ವಾರದ ಒಳಗಡೆಯಾಗಿ ನಮ್ಮ ದಾರಿ ದುರಸ್ತಿ ಆಗದೆ ಹೋಗಿದ್ರೆ ನಾವು ಸೀದಾ ಶಾಸಕರ ಮನೆಯ ಮುಂದೆ ಏಳರಾಯಿ ಕ್ಯಾಂಪ್ ನಿವಾಸಿಗಳ ವತಿಯಿಂದ ನಾವು ಅಲ್ಲೇ ಧರಣಿಯನ್ನು, ಅನಿರ್ದಿಷ್ಟ ಧರಣಿಯನ್ನು ಕೂಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದೇ ಈ ಪತ್ರಿಕೆ ಮೂಲಕ ನಾನು ಹೇಳಿಕೆ ಕೊಡ್ತೇನೆ.
ನಗರದಲ್ಲಿ ಒಂಟಿ ಮಹಿಳೆಯ ಸರಗಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದ ಆರೋಪಿಯನ್ನು ಸಿಂಧನೂರು ಪೊಲೀಸರು ಕಾರ್ಯಾಚರಣೆ ಮಾಡಿ ಬಂಧಿಸಿ ಆತನಿಂದ ಮೂವತ್ತೊಂದು ಪಾಯಿಂಟ್ ಎಂಬತ್ತೇಳು ಗ್ರಾಂ ಬಂಗಾರ, ಇಪ್ಪತ್ತು ಬೈಕ್ಗಳು ಜಪ್ತಿ ಮಾಡಿ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಸಿಂಧನೂರು ನಗರದಲ್ಲಿ ಬಂಗಾರದ ಸರಗಳ್ಳತನ ಮತ್ತು ಬೈಕ್ ಕಳ್ಳತನ ಪ್ರಕರಣಗಳು ವರದಿಯಾಗಿದ್ದವು. ಇತ್ತೀಚೆಗೆ ರಸ್ತೆಯಲ್ಲಿ ನಡೆದುಕೊಂಡು ಮಹಿಳೆ ಹೋಗುತ್ತಿದ್ದ ವೇಳೆ ಪ್ರಶಾಂತ್ ನಗರದಲ್ಲಿನ ಅಯ್ಯಂಗಾರ್ ಬೇಕರಿ ಮುಂದೆ ಆರೋಪಿ ಮಹಿಳೆಯ ಕೊರಳಲ್ಲಿ ಸುಮಾರು ಎರಡು ಲಕ್ಷ ಬೆಲೆ ಬಾಳುವ ಮೂವತ್ತೊಂದು ಪಾಯಿಂಟ್ ಎಂಬತ್ತೇಳು ಗ್ರಾಮ ಬಂಗಾರದ ಸರ ಕಿತ್ತುಕೊಂಡು ಪರಾರಿಯಾಗಿದ್ದ. ಮಹಿಳೆ ಪ್ರಕರಣ ದಾಖಲಿಸುತ್ತಿದ್ದಂತೆ ಎಚ್ಚೆತ್ತ ಪೊಲೀಸರು ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು ಹಾಗೂ ಅಪ್ರಾಪ್ತನನ್ನು ಹಿಡಿದು ಸರಗಳ್ಳತನ ಪ್ರಕರಣ ಭೇದಿಸಿದ್ದಾರೆ. ಇದರೊಂದಿಗೆ ಸಿಂಧನೂರು ನಗರದಲ್ಲಿ ಕಳೆದ ಆರು ತಿಂಗಳಿಂದ ಕಳ್ಳತನವಾದ ಇಪ್ಪತ್ತು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಬಂಗಾರ ಮತ್ತು ಬೈಕ್ಗಳ ಒಟ್ಟು ಮೌಲ್ಯ ರೂಪಾಯಿ ಹದಿನಾರು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿಗಳನ್ನು ಜಪ್ತಿ ಮಾಡಿಕೊಂಡು ವಿವಿಧ ಪ್ರಕರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಬಂಗಾರದ ಸರಗಳ್ಳತನ ಮತ್ತು ಬೈಕ್ಗಳನ್ನು ಕಳ್ಳತನದಲ್ಲಿ ಭಾಗಿಯಾದ ಆರೋಪಿಗಳಾದ ಆರೀಫ್, ಸಿದ್ದರಾಮಪ್ಪ ಮತ್ತು ಅಪ್ರಾಪ್ತ ಬಾಲಕನನ್ನು ಬಂಧಿಸಿ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಆರು ಗಂಟೆಗೆ ಎಂ ಬಿ ಕಾಲೋನಿಯಲ್ಲಿ ಒಬ್ಬ ಮಹಿಳೆ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ತ- ಅಲ್ಲಿ ಬೇಕ್ರಿ ಇರ್ತದೆ. ಆ ಬೇಕ್ರಿ ಪಕ್ಕಕ್ಕೆ ಅವ್ರದ್ದೊಂದು ಸಣ್ಣ ಹೋಟ್ಲ್ ಇರ್ತದೆ. ದಿನ ಅದನ್ನು ಅವರು ಆ ವ್ಯಾಪಾರ, ಇಡ್ಲಿ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಆ ಹೋಟೆಲ್ ಪ್ರಾರಂಭ ಮಾಡಲಿಕ್ಕೆ ಬೆಳಗ್ಗೆ ಹೋಗ್ತಾರೆ. ಹೋಗುವಾಗ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲೇ ಆ ಪಕ್ಕಕ್ಕೆ ಮನೆ ಇದೆ, ನಡ್ಕೊಂಡು ಹೋಗ್ತಾ ಇರ್ತಾಳೆ ಅಮ್ಮ. ಹೋಗುವಾಗ ಒಬ್ಬ ಎದುರಿಗೆ ಒಬ್ಬ ಹುಡುಗ ಬರ್ತಾನೆ. ಬರ್ತಾ ಇವ್ನು ನಡ್ಕೊಂತ ಹೋಗುವಾಗ ಅವ್ರ ಆ ಸರನ ಕಿತ್ಕೊಂಡು ಹೋಗ್ತಾರೆ. ಸೊ ಅದನ್ನು ನಮ್ಮ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಪೊಲೀಸ್ ಇನ್ಫಾರ್ಮೇಷನ್ ಕೊಟ್ಟರೆ ತಕ್ಷಣ ಎಲ್ಲರೂ ಭೇಟಿ ನೀಡ್ತೀವಿ. ಇನ್ಸ್ಪೆಕ್ಟರ್ ಭೇಟಿ ನೀಡ್ತಾರೆ, ನಮ್ಮ ಕ್ರೈಮ್ ತಂಡ, ಆಮೇಲೆ ನಾವು ಕೂಡ ಎಲ್ಲರೂ ಭೇಟಿ ಮಾಡ್ತೀವಿ. ಭೇಟಿ ನೀಡಿ ಅಲ್ಲಿ ಒಂದು ಸಿ ಸಿ ಟಿ ವಿ ಫುಟೇಜನ್ನು ಅಲ್ಲೊಂದು ಲೋಕಲ್ಲಾಗಿ ನಮ್ಗೆ ಅದು ಬೇಕರಿಯ ಕಡೆಯಿಂದ ಒಂದು ಸಿಗ್ತದೆ. ಅದನ್ನೇ ಹಂಗೆ ನಾವು ಅದನ್ನು ಇಂಪ್ರೂವ್ ಮಾಡ್ತಾ ಬೇರೆ ಬೇರೆ ಕಡೆ ಎಲ್ಲ ದಾರಿನಲ್ಲಿ ಎಲ್ಲೆಲ್ಲಿದ್ದಾವೆ ಸಿ ಸಿ ಟಿ ವಿಗಳು, ಅದನ್ನ ಇಂಪ್ರೂವ್ ಮಾಡ್ತಾ ಇಂಪ್ರೂವ್ ಮಾಡ್ತಾ ಹೋದಾಗ ಟುವರ್ಡ್ಸ್ ಕಾರಟಗಿ ಕಡೆ ಹೋಗಿದ್ದೆಲ್ಲ ಗೊತ್ತಾಗ್ತದೆ. ಅದು ಎಲ್ಲ ಸಿ ಸಿ ಟಿ ವಿಗಳನ್ನ ಅದನ್ನೆಲ್ಲ ನೋಡ್ಕೊತ ಹೋದಾಗ ಒಂದು ಅದ್ರ ಮಾಹಿತಿ ಸಿಗ್ತದೆ. ನಮ್ಮ ಕ್ರೈಮ್ ತಂಡ, ಸಿಂಧನೂರು ನಗರ ಪೊಲೀಸ್ ಠಾಣೆ ಕ್ರೈಮ್ ತಂಡ ಇದೆಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಇದರಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿಕೊಂಡು ಹಗಲು ಇರುಳು ಅವ್ರು ಮಳೆ ಸಹಿತ ಆಯ್ತಿತ್ತು, ಹಗಲು ಇರುಳು ಎಲ್ಲದೇ ಕಂಪ್ಲೀಟಾಗಿ ದುರ್ಗಪ್ಪ ಇವರೆಲ್ಲ ನೇತೃತ್ವದಲ್ಲಿ ಎಲ್ಲ ಕಡೆ ಬೆನ್ನತ್ತಿ ಅವ್ರನ್ನ ಆರೋಪಿಗಳು ಯಾರಂತ ಪತ್ತೆ ಹಚ್ಕೊಂಡು ಅದರಲ್ಲಿ ಮೂರು ಜನರನ್ನ ದಸ್ತಗಿರಿ ಮಾಡ್ಕೊತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಆ, ಆರಿಫ್ ಅಂತ ಒಬ್ಬನಿದ್ದಾನೆ, ಇನ್ನೊಬ್ಬನು ಸಿದ್ದರಾಮಪ್ಪ ಅಂತೇಳಿ, ಇನ್ನೊಬ್ಬ ಆ, ಕಾನೂನು ಸಂಘರ್ಷಕ್ಕೆ ಒಳಗಾದ, ಅಂದರೆ ಇನ್ನು ಮೈನರ್ ಇರ್ತಾನೆ ಹುಡುಗ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಡಾಕ್ಟರ್ ನಾಗರಾಜ್ ಕಾಟ್ವಾ ವರ್ಗಾವಣೆಯಿಂದ ಯಾರಿಗೆ ಸಿಹಿ, ಯಾರಿಗೆ ಕಹಿ? ಕಾರ ಹುಣ್ಣಿಮೆ ರೈತರ ಹಬ್ಬ, ರೈತರ ಬದುಕು ಬಂಗಾರವಾಗಲಿ, ವೆಂಕಟರಾವ್ ನಾಡಗೌಡ. ನರೇಗಾದಡಿ ಕೆಲಸ ನೀಡುವಂತೆ ಮಲ್ಲಾಪುರ ಕಲ್ಲೂರು ಕಾರ್ಮಿಕರಿಂದ ಭೂತಲದಿನ್ನಿ ಪಂಚಾಯಿತಿಗೆ ಮನವಿ. ರೈತರ ಬದುಕಿನ ಜೊತೆಗೆ ಚೆಲ್ಲಾಟವಾಡದೆ ಅವರ ಬೆವರಿಗೆ ಬೆಲೆ ಕೊಡಿ, ಎರಡನೇ ಬೆಳೆಗೆ ನೀರು ಕೊಡಲು ನಾಡಗೌಡ ಆಗ್ರಹ. ಏಳು ರಾಗಿ ಕ್ಯಾಂಪಿನ ರಸ್ತೆ ವಾರದೊಳಗೆ ರಿಪೇರಿ ಮಾಡದಿದ್ದರೆ ಶಾಸಕರ ಮನೆ ಮುಂದೆ ಧರಣಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ.
Paramedical college, D M L T, D H I ಕೋರ್ಸ್ಗಳು. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.